ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ಹೆಲ್ತ್ ಬಗ್ಗೆ ಒಂದು ಒಳ್ಳೆ ಟಿಪ್ಸ್ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಯೂಸ್ ಆಗುತ್ತೆ ನಮ್ಮ ಹೆಲ್ತಿಗೆ ಅಂತ ಹೇಳ್ಬೋದು. ನಿಮಗೇನಾದರೂ ತುಂಬ ಹೀಟ್ ಇದೆಯಾ?
ಮತ್ತು ಈ ಗಿಡ ಯಾವುದು ಅಂತ ನಿಮಗೆ ಗೊತ್ತಿದೆಯಾ? ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ಗಿಡದಿಂದ ಏನು ತಯಾರಾಗುತ್ತೆ ಅಂತ ಗೊತ್ತಾ ನಿಮಗೆ? ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನಿಮಗೆ ಏನಾದರೂ ಹೀಟ್ ಇದ್ದರೆ ಹೇಗೆ ಕಡಿಮೆ ಮಾಡಿಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಗಿಡದ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ಕೋತಾ ಇದ್ದೀನಿ, ಗೊತ್ತಿರೋರು ಕಮೆಂಟ್ ಮಾಡಿ. ಏನಪ್ಪ ಅಂತಂದರೆ ಈ ಗಿಡ ನಮಗೆ ತುಂಬಾ ಯೂಸ್ ಆಗುತ್ತೆ. ಎಷ್ಟು ಅಂದರೆ ಒಂದು ಕಡ್ಡಿನ ನಾವು ಕಟ್ ಮಾಡಿಬಿಟ್ಟು ಬೇರೆ ಕಡೆ ಹಚ್ಚಿದರೆ ತುಂಬ ಉದ್ದವಾಗಿ ತುಂಬ ಅಗಲವಾಗಿ ಬೆಳ್ಕೊಂಡ್ಬಿಡುತ್ತೆ. ಹಾಗೆ ತುಂಬ ಯೂಸ್ ಕೂಡ ಇದೆ ನಮಗೆ. ಸುಮಾರು ಜನ ಎಷ್ಟೋ ಹೀಟಿಂದ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಎಷ್ಟೋ ದುಡ್ಡು ಹಾಳು ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ನಾನು ಹೇಳುವ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮಗೆ ಖಂಡಿತ ನಿಮ್ಮ ಹೀಟ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಹೀಟಿಂದ ಕೆಲವರಿಗೆ ತುಂಬ ತೊಂದರೆ ಆಗುತ್ತೆ ಫ್ಯೂಚರ್ ಟೈಮಲ್ಲಿ. ಯಾಕೆ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನನಗೂ ಕೂಡ ತುಂಬ ಹೀಟ್ ಆಗಿದೆ. ಅದಕ್ಕೋಸ್ಕರ ನಾನು ಈ ಗಿಡವನ್ನು ಬಳಸಿ ಹೇಗೆ ಹೀಟ್ ಕಡಿಮೆ ಮಾಡ್ಕೊಳ್ಳೋದಂತ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನು ಸ್ವಲ್ಪನೇ ಕಟ್ ಮಾಡ್ಕೊಂಡು ತಂದಿದ್ದೀನಿ. ನಮ್ಮೂರಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಈ ಗಿಡ ಇದೆ ಮತ್ತು ಇದು ತುಂಬಾ ಯೂಸ್ ಆಗುವಂಥ ಗಿಡ, ಅದಕ್ಕೋಸ್ಕರ ಎಲ್ಲರೂ ಯೂಸ್ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಇದು ಹೇಗೆ ಯೂಸ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಯೂಸ್ ಮಾಡೋದು ಅಂತ. ಮತ್ತು ಇದರಿಂದ ಏನು ತಯಾರಾಗುತ್ತೆ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಇದರಿಂದ ಇವಾಗ ನೋಡಿ, ನಾನು ಒಂದೊಂದೇ ಎಲೆನ ಬಿಡಿಸಿಟ್ಕೋತಾ ಇದ್ದೀನಿ. ಯಾಕೆ ಅಂದರೆ ಇದು ಮಿಕ್ಸಿಯಲ್ಲಿ ಕೂಡ ನಾವು ರುಬ್ಕೋಬೋದು ಮತ್ತು ಕಲ್ಲಲ್ಲಿ ಕೂಡ ಕುಟ್ಕೋಬೋದು. ಎರಡು ಆಪ್ಷನ್ ಇದೆ ನಿಮಗೆ, ಯಾವುದ್ರಾದ್ರೂ ಯೂಸ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಒಂದೊಂದೇ ಎಲೆನ ಬಿಡಿಸಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಾವು ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಷ್ಟೇ ನಮಗೆ ತುಂಬ ಯೂಸ್ ಆಗುತ್ತೆ. ಇವಾಗ ನಾನು ಇದು ಕಲ್ಲಲ್ಲಿ ಕುಟ್ತಾ ಇದ್ದೀನಿ ನೋಡಿ. ಯಾಕೆ ಅಂದರೆ ಮಿಕ್ಸಿಯಲ್ಲಿ ನನಗೆ ಸ್ವಲ್ಪ ಇತ್ತಲ್ವ, ಅದಕ್ಕೋಸ್ಕರ ನಾನು ಮಿಕ್ಸಿಯಲ್ಲಿ ಇದಕ್ಕೆ ರುಬ್ಬಕ್ಕೆ ಹೋಗಿಲ್ಲ, ಅದಕ್ಕೋಸ್ಕರ ಕಲ್ಲಲ್ಲೇ ಕುಟ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಅಂದರೆ ತುಂಬ ಬೇಗ ನಮಗೆ ನಮ್ಮ ಹೀಟ್ ಕೂಡ ಕಡಿಮೆ ಮಾಡುತ್ತೆ. ಅಷ್ಟು ಪವರ್ಫುಲ್ ಗಿಡ ಅಂತಲೇ ಹೇಳ್ಬೋದು. ಪ್ಯೂರ್ ಇದರಿಂದ ಏನು ತಯಾರಾಗುತ್ತೆ ಗೊತ್ತಾ? ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕುಟ್ಕೋತಾ ಇದ್ದೀನಿ ನೋಡಿ. ಇದರಿಂದ ಏನು ತಯಾರಾಗುತ್ತೆ ಅಂತ ಇವಾಗ ಹೇಳ್ತಾ ಇದ್ದೀನಿ.
ಪ್ಯೂರ್ ಮೆಹಂದಿ ಗಿಡ ಅಂತ ಹೇಳ್ಬೋದು. ಇದ್ರ ಹೆಸರು ಬಂದ್ಬಿಟ್ಟು ಮೆಹಂದಿ ಗಿಡನೇ ಅಂತ ಎಲ್ಲರೂ ಮೆಹಂದಿ ಗಿಡ ಅಂತ ಕರೀತಾರೆ. ಯಾಕೆ ಅಂದರೆ ಇದರಿಂದ ಮೆಹಂದಿ ತಯಾರಾಗುತ್ತೆ. ಅದಕ್ಕೋಸ್ಕರ ನಿಮಗೆ ಈ ಗಿಡದ ಹೆಸರು ಗೊತ್ತಾ ಅಂತ ನಿಮಗೆ ಕೇಳಿದೆ ಅಲ್ವಾ? ಈ ಗಿಡದ ಹೆಸರು ಮೆಹಂದಿ ಗಿಡ. ಇದರಿಂದ ಮೆಹಂದಿ ತಯಾರಾಗುತ್ತೆ. ನೀವು ಯಾವುದ್ಯಾವುದೋ ಶಾಪಲ್ಲಿ ಹೋಗ್ಬಿಟ್ಟು ಯಾವುದ್ಯಾವುದೋ ಮೆಹಂದಿನ ತಂದು ಕೈಗೆ ಹಚ್ಕೊಳ್ಳೋದಕ್ಕಿಂತ ಮತ್ತು ಅದರಿಂದ ಇನ್ಫೆಕ್ಷನ್ ಆಗುತ್ತಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದರಿಂದ ಏನು ಯೂಸ್ ಇಲ್ಲ, ಇದರಿಂದ ಯೂಸ್ ಇದೆ. ಯಾಕೆ ಅಂದರೆ ನಮ್ಮ ಹೀಟ್ ಕೂಡ ಕಡಿಮೆ ಆಗುತ್ತೆ. ಮತ್ತು ನಾವು ಇದನ್ನು ನಮ್ಮ ತಲೆಗೆ ಕೂದಲು ಕೂಡ ಹಚ್ಕೋಬೋದು. ನಮ್ಮ ಕೂದಲು ಸ್ಮೂತ್ ಆ್ಯಂಡ್ ಶೈನಿ ಕೊಡುತ್ತೆ. ಯಾಕೆಂದರೆ ತುಂಬ ಪ್ಯೂರ್ ಆದ ಮೆಹಂದಿ ಇದು. ಗ್ರೈಂಡ್ ಮಿಕ್ಸಿಯಲ್ಲಿ ರುಬ್ಬಿಕೊಂಡು ನಮ್ಮ ಕೂದಲಿಗೆ ಹಚ್ಚಿದರೆ ತುಂಬ ಸಾಫ್ಟಾಗಿರುತ್ತೆ. ಹಾಗೆ ನಮ್ಮ ಕೂದಲು ಉದುರುವ ಸಮಸ್ಯೆ ಏನಾರ ಇದ್ದರೂ ಕೂಡ ಇದರಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಎಷ್ಟು ಉಪಯೋಗ ಇದೆ ನೋಡಿ. ಯಾಕೆಂದರೆ ಇದು ಎಷ್ಟು ಉಪಯೋಗ ಯಾಕಂತ ಹೇಳ್ಬೇಕೆಂದರೆ ಇದು ತುಂಬಾ ಪ್ಯೂರ್ ಮೆಹಂದಿ ಗಿಡ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾನು ಕುಟ್ಟೋದಕ್ಕೆ ಕೈ ಬಳಸೋದಕ್ಕೋಸ್ಕರ ನನ್ನ ಕೈ ಎಷ್ಟು ರೆಡ್ ಆಗಿದೆ ನೋಡಿ. ಇದು ನನ್ನ ರೈಟ್ ಹ್ಯಾಂಡು ನೋಡಿ, ಇದು ನನ್ನ ಲೆಫ್ಟ್ ಹ್ಯಾಂಡು. ಇದಕ್ಕೆ ಎಷ್ಟು ಡಿಫ್ರೆಂಟ್ ಇದೆ ನೋಡಿ. ಇದರಿಂದ ನಾನು ಮೆಹಂದಿ ಕೈನಲ್ಲಿ ಕಲಸಿದ್ದೆ. ಇದು ನೋಡಿ, ಇದು ಎಷ್ಟು ವೈಟ್ ಇದೆ, ಅದೆಷ್ಟು ರೆಡ್ ಇದೆ ನೋಡಿ. ಅದು ಮೆಹಂದಿದು ಕುಟ್ಟುವಾಗ ಅದರಲ್ಲಿ ಕೈ ಆಡಿಸಿದ ಕೈಗಳು. ಮತ್ತು ಇದು ನನ್ನ ರೈಟ್ ಹ್ಯಾಂಡು ಎಷ್ಟು ರೆಡ್ ಆಗಿದೆ ನೋಡಿ ನನ್ನ ರೈಟ್ ಹ್ಯಾಂಡ್. ಇವಾಗ ನಾನು ಮೆಹಂದಿ ಹಚ್ಕೊಳ್ಳೋದು ಯಾವ ಕೈಗೆ ಅಂದರೆ ನನ್ನ ಲೆಫ್ಟ್ ಹ್ಯಾಂಡ್ಗೆ. ಯಾಕೆ ಅಂದರೆ ನನಗೆ ಊರಲ್ಲಿ ಇದ್ದೀನಲ್ವ, ಇವಾಗ ತುಂಬ ಬಿಸಿಲು ಈ ಕಡೆ ನಮ್ಮ ಸೈಡೆಲ್ಲ, ಉತ್ತರ ಕರ್ನಾಟಕ ಸೈಡೆಲ್ಲ ತುಂಬ ಬಿಸಿಲಿರುತ್ತೆ. ಅದಕ್ಕೋಸ್ಕರ ನನಗೆ ಸ್ವಲ್ಪ ಹೀಟ್ ಆಗಿದೆ. ನನಗೆ ಹೀಟ್ ಅಂದರೆ ನಾರ್ಮಲ್ ಹೀಟ್ ಇದೆ, ಆ ಥರ ಹೀಟಲ್ಲ, ತುಂಬ ಹೀಟ್ ಇರುತ್ತಲ್ವ, ಕೆಲವರಿಗೆ ಎಷ್ಟೋ ಹೀಟ್ ಇರುತ್ತೆ. ಇವಾಗ ನಾನು ನನ್ನ ಕೈಗಳಿಗೆ ಹಚ್ಕೊಂಡಿದ್ದೀನಿ ನೋಡಿ, ಇವಾಗ ಅಂಗೈಲಿ ಕೂಡ ಹಚ್ಕೋತಾ ಇದ್ದೀನಿ. ಇವಾಗ ಇದು ನಮ್ಮ ಪಾದಗಳಿಗೆ ಕೂಡ ಹಚ್ಕೋಬೋದು, ಅಲ್ಲಿ ಕೂಡ ಹಚ್ಕೊಂಡ್ರು ಕೂಡ ನಮ್ಮ ಹೀಟ್ ಕೂಡ ಕಡಿಮೆ ಆಗುತ್ತೆ. ನನಗೆ ಸುಮಾರು ನಾರ್ಮಲ್ ಹೀಟ್ ಇತ್ತು, ನಾನು ಹಚ್ಕೊಂಡಿದ್ದೀನಿ. ನಿಮಗೆ ತುಂಬ ಹೀಟ್ ಇತ್ತು ಅಂದರೆ ನೀವು ಹಾಸ್ಪಿಟಲ್ಗೆ ಹೋಗೋದೇ ಬೇಡ. ವಾರಕ್ಕೆ 2 ಟೈಮ್ಸ್ ಈ ಥರ ನಿಮ್ಮ ಕೈಗಳಿಗೆ ಅಥವಾ ಇಲ್ಲ ನಿಮ್ಮ ಕಾಲಿನ ಪಾದಗಳಿಗೆ ಇದೇ ಥರ ನೀವು ವಾರಕ್ಕೆ 2 ಟೈಮ್ ಹಚ್ಚಿದರೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ನೀವು ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ನಿಮಗೆ ಹೀಟು ಕಡಿಮೆ ನಿಜವಾಗ್ಲೂ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನೋಡಿ, ಇದರಲ್ಲಿ ಪ್ಯೂರ್ ಮೆಹಂದಿ ಅಂತಲೇ ಹೇಳ್ಬೋದು. ಪ್ಯೂರ್ ಮೆಹಂದಿ ಗಿಡ ನಾವು, ಇದು ತುಂಬಾ ಕೋಲ್ಡ್ ಅಲ್ವಾ ಮೆಹಂದಿ. ನಾನೇ ಇವಾಗ ಕೈಗೆ ಹಚ್ಕೊಂಡ್ರೆ ನನ್ನ ಕೈ ಒಂಥರ ಜುಮ್ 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 ಅಂತ ಇದೆ, ಚುಚ್ತಾ ಇದೆ ಥರ. 5 ನಿಮಿಷ ಬಿಟ್ಟು ಇದನ್ನು ವಾಶ್ ಮಾಡಿದ್ರೆ ಯಾವ ಥರ ಆಗುತ್ತೆ ನೋಡಿ. ನಾನು 5 ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡ್ತಾ ಇದ್ದೀನಿ, ಎಷ್ಟು ರೆಡ್ ಆಗಿದೆ ನೋಡಿ. ಯಾಕೆ ಅಂದರೆ ಇದರಲ್ಲಿ ಯಾವುದೇ ಥರ ಕೆಮಿಕಲ್ ಇಲ್ಲ, ಇದು ಪ್ಯೂರ್ ಮೆಹಂದಿ ಗಿಡ. ಯಾಕೆ ಅಂದರೆ ಸುಮಾರು ಅಂಗಡಿಯಲ್ಲಿ ಎಷ್ಟೋ ಮೆಹಂದಿ ತಂದು ನಾವು ಕೈಗಳಿಗೆ ಹಚ್ಕೋತೀವಿ, ಅದರಲ್ಲಿ ಎಷ್ಟು ಕೆಮಿಕಲ್ ಇರುತ್ತೆ ಅಂತ ನಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ. ಗೊತ್ತಿದ್ದರೂ ಕೂಡ ಹಚ್ಕೋತಾ ಇರ್ತೀವಿ. ಹಾಗೆ ಮಾಡೋದಕ್ಕಿಂತ ಮುಂಚೆ ಇದೇ ಥರ ನಿಮ್ಮ ಮನೆಯಲ್ಲಿ ಕೂಡ ಗಿಡ ಏನಾದರೂ ಇದ್ದರೆ ಈ ಥರ ನಿಮ್ಮ ಕೈಗಳಿಗೆ ಇಲ್ಲ ಪಾದಗಳಿಗೆ ಹಚ್ಕೊಂಡು ನಿಮ್ಮ ಹೀಟನ್ನ ಕಡಿಮೆ ಮಾಡಿಕೊಳ್ಳಿ. ನನ್ನ ಈ ಒಂದು ವಿಡಿಯೋಗೆ ನಿಮ್ಮ ಟೈಮ್ ಕೊಟ್ಟು ಈ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಕೈನ ಎಷ್ಟು ರೆಡ್ ಆಗಿದೆ. ನನಗೆ ಈ ಗಿಡದ ಬಗ್ಗೆ ಎಷ್ಟು ಮಾಹಿತಿ ಗೊತ್ತು ಅಷ್ಟು ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿ ಎಷ್ಟು ರೆಡ್ ಆಗಿದೆ ಅಲ್ವಾ. ಇದು ರೆಡ್ ಆಗೋದು ಮುಖ್ಯ ಅಲ್ಲ, ನಮಗೆ ಹೀಟ್ ಕಡಿಮೆ ಆಗೋದು ಮುಖ್ಯ. ತುಂಬಾ ಇದರಿಂದ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ ನಾನು. ಯಾಕೆ ಅಂದರೆ
ಪ್ಯೂರ್ ಮೆಹಂದಿ ಅಲ್ವಾ, ಅದಕ್ಕೆ ಬೇಗನೆ ವಾಸಿ ಆಗುತ್ತೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ. Take care, bye.